ಸ್ಟ್ಯಾಂಡರ್ಡ್ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನಲ್ಲಿ ಸೆಕೆಂಡ್ ಒಂದು ಪೋಯಮ್ ಇದೆ, gratefulness ಅಂತ. ಅದರ ಒಂದು ಸಮರಿ ಮತ್ತು ಕ್ವಶನ್ ಆನ್ಸರ್ಸನ್ನು ನೋಡೋಣ. ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಿಡಿಯೋವನ್ನು ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಒಂಬತ್ತನೇ ತರಗತಿಯವರೆಗಾಗಿ ಕನ್ನಡ, ಇಂಗ್ಲೀಷ್, ಹಿಂದಿ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದಲ್ಲಿ ಎಲ್ಲ ಪಾಠಗಳ ನೋಟ್ಸ್, ಕ್ವಶನ್ ಆನ್ಸರ್ಸ್, ನಿಮ್ಮ F A S A ಎಕ್ಸಾಮ್ನ ಮಾಡೆಲ್ ಕ್ವಶನ್ paper ಮತ್ತು ಕೀ ಆನ್ಸರ್ ಸಹಿತ ಸಿಗ್ತವೆ. ಎಲ್ಲದರ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಸಜೆಸ್ಟ್ ಮಾಡಿದ್ದೀನಿ. ಸೊ ಒಂದ್ಸರಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡಿ ಅಂತ ಹೇಳ್ತಾ gratefulness ಪದ್ಯದ ಸಮರಿ ಮತ್ತು ಕ್ವಶನ್ ಆನ್ಸರ್ಸನ್ನು ನೋಡುವ. ಸೊ ಮೊದಲಿಗೆ ಸರಳವಾಗಿರ್ತಕ್ಕಂಥ ಇಂಗ್ಲೀಷ್ನಲ್ಲಿ ಸಮರಿಯನ್ನು ನೋಡೋಣ. ಏಕೆಂದರೆ ನಿಮಗೆ ನಾಲ್ಕು ಅಂಕಕ್ಕೂ ಕೂಡ ಏನು ಮಾಡ್ತಾರಪ್ಪ ಅಂದರೆ ಸಮರಿಗಳನ್ನು ಕೇಳ್ತಾರೆ. Joseph T Rinaldi was the well known writer. He was a very good human being. He wrote many poems and books. In this poem, he describes the gratefulness that should be shown to our Creator by all human beings. In the poem, the author was thankful and feeling very humble, says that he was given eyes that he can see the beautiful world and his activities. He was given ears that he may hear the crying words of the needy person, that he may help them. He was grateful for the lips he had. He can speak kind and good words which comforts and can make a peace to all who seek. He had given a very good mind by which he can help those who need. He was thankful for the hands given by the Creator. Using these hands, he can do good tasks and pray to the Creator that he wants a great strength to guide those who need every day. Above all these, he was grateful the Creator that he was given a heart to love all. According to author, we are all blessed by our God, our Creator. What we have is His gift. We should use them in positive way and help those who are in need. ಇದು ಇಂಗ್ಲೀಷ್ನಲ್ಲಿರ್ತಕ್ಕಂಥ ಸಮರಿ ಇತ್ತು. ಸೊ ನಿಮಗೆ ನಾಲ್ಕು ಅಂಕಕ್ಕೆ ವಿಶೇಷವಾಗಿ ಸಮರಿಗಳನ್ನು ಕೇಳ್ತಾರೆ. ಸೊ ಅವುಗಳನ್ನು ಸರಳವಾಗಿದೆ, ಅವುಗಳನ್ನು ಚೆನ್ನಾಗಿ ಪ್ರಿಪೇರ್ ಮಾಡಿ. ಇನ್ನು ಇದೇ ಪದ್ಯದ ಕನ್ನಡದಲ್ಲಿರ್ತಕ್ಕಂಥ ಸಮರಿಯನ್ನು ಸ್ವಲ್ಪ ನೋಡೋಣ. ಜೋಸೆಫ್ ಟಿ ರೆನಾಲ್ಡಿ ಅವರು ಒಬ್ಬ ಮಹಾನ್ ವ್ಯಕ್ತಿ. ಅವರಲ್ಲಿ ಅಗಾಧವಾದ ಕೃತಜ್ಞತಾ ಭಾವವಿದೆ. ಅವರ ಪದ್ಯದ ಹೆಸರೇ ಸೂಚಿಸುವಂತೆ ಅವರು ಸೃಷ್ಟಿಕರ್ತನಿಗೆ ತಮ್ಮ ಕೃತಜ್ಞತೆಯನ್ನು ಅರ್ಪಿಸುತ್ತಿದ್ದಾರೆ. ಈ ಜಗತ್ತಿನಲ್ಲಿ ಬಹಳಷ್ಟು ವ್ಯಕ್ತಿಗಳು ಇದರ ಬಗ್ಗೆ ಅರಿವೇ ಇಲ್ಲದಂತೆ ಇದ್ದಾರೆ. ಕವಿಯ ಪ್ರಕಾರ ನಾವು ಆ ದೇವರಿಗೆ ಋಣಿಯಾಗಿರಬೇಕು.
ಏಕೆಂದರೆ ಅವರು ನಮಗೆ ಕಣ್ಣನ್ನು ಕೊಟ್ಟಿದ್ದಾನೆ. ಇದರ ಮೂಲಕ ನಾವು ಅವನು ಸೃಷ್ಟಿಸಿರುವ ಸುಂದರ ಜಗತ್ತನ್ನು ನೋಡಬಹುದು ಮತ್ತು ಬೇರೆಲ್ಲ ಕೆಲಸಗಳನ್ನು ಮಾಡಬಹುದು. ಕಿವಿಯನ್ನು ಕೊಟ್ಟಿರುವುದರಿಂದ ಅಸಹಾಯಕರ ಆಕ್ರಂದನವನ್ನು ಕೇಳಬಹುದು. ತುಟಿಯನ್ನು ಕೊಟ್ಟಿರುವುದರಿಂದ ಅವರಿಗೆ ಸಮಾಧಾನವಾಗುವ ಒಳ್ಳೆಯ ಮಾತನ್ನು ಆಡಬಹುದು. ಮನಸ್ಸನ್ನು ಕೊಟ್ಟಿರುವುದರಿಂದ ಯಾರಿಗೆ ನಮ್ಮ ಸಹಾಯದ ಅವಶ್ಯಕತೆ ಇದೆಯೋ ಅವರಿಗೆ ಸಹಾಯ ಮಾಡಬಹುದು. ಕೈಗಳನ್ನು ಕೊಟ್ಟಿರುವುದರಿಂದ ಅವರಿಗೆ ಇದರ ಮೂಲಕ ಅವಶ್ಯಕವಾಗಿರುವ ಕೆಲಸಗಳನ್ನು ಮಾಡಿಕೊಡಬಹುದು. ಅವರಿಗೆ ಅನುಕೂಲವಾಗುವ ಕೆಲಸ ಮತ್ತು ಮಾರ್ಗದರ್ಶನ ಮಾಡುವಷ್ಟು ಶಕ್ತಿಯನ್ನು ನನಗೆ ದಯಪಾಲಿಸು ಎಂದು ಪ್ರಾರ್ಥಿಸಿಕೊಳ್ಳುತ್ತೇನೆ. ಇವೆಲ್ಲಕ್ಕಿಂತ ಹೆಚ್ಚಾಗಿ ನೀನು ನನಗೆ ಹೃದಯವನ್ನು ಕೊಟ್ಟಿದ್ದೀಯಾ, ಅದರಿಂದ ನಾನು ಎಲ್ಲರನ್ನೂ ಪ್ರೀತಿಸುತ್ತೇನೆ. ಕವಿಯು ಅತ್ಯಂತ ಕೃತಜ್ಞತಾ ಭಾವನೆಯಿಂದ ತನ್ನ ನಮನಗಳನ್ನು ಆ ದೇವರಿಗೆ ಸಲ್ಲಿಸುತ್ತಿದ್ದಾನೆ. ಅವರ ಪ್ರಕಾರ ಪ್ರತಿಯೊಬ್ಬರೂ ನಮ್ಮನ್ನು ಸೃಷ್ಟಿಸಿದವರಿಗೆ ನಾವು ಋಣಿಯಾಗಿರಬೇಕೆಂಬ ಬಯಸುತ್ತಾರೆ ಅಂತಕ್ಕಂಥದ್ದು ಕನ್ನಡದಲ್ಲಿ ನಾವು ಏನು ಮಾಡಬೇಕಾಗ್ಬೋದು, ಅದರ ಒಂದು ಸಮರಿಗಳನ್ನು ಅರ್ಥೈಸಿಕೊಳ್ಳಬೇಕಾಗಬಹುದಾಗಿತ್ತು. ಇನ್ನು ನೆಕ್ಸ್ಟ್ ಅಂಡರ್ಸ್ಟ್ಯಾಂಡ್ the poem, ಪದ್ಯದ ತಿಳುವಳಿಕೆಗಳನ್ನು ನೋಡ್ಕೊಂಡು ಬರೋಣ. Why the poet grateful for eyes and ears ಅಂತ ಕೇಳಿದ್ದಾರೆ. Answer, the poet can see the activities that can be done by him and may hear the crying voice of needy people around him. So he was grateful for having eyes and ears ಅಂತ ಬರೀಬೇಕು. Now second question, how do lips and mind help a human being? Answer, a human being may speak kind and good words which give comfort and peace to those who seek it. And a mind may know the needy people and help them ಅಂತಕ್ಕಂಥದ್ದು ಬರೀಬೇಕು. Third question, what does the poet use his hands for? Answer, the poet use his hands for doing a hard or simple work for the needy people. He also uses his hands to pray. Number four, why does the poet place the heart above all else? Answer, the poet placed the heart above all because with a heart we can love. Heart is very powerful and it can do anything that all the thing. Nothing is impossible. Read and appreciate. Pick out the rhyming words from the poem. Here are few for you. See, me, speak, seek. Answer are see, me, here, near, above, love, speak, seek, now, so, do, you, pray, day.
Move to second question. Which stanza do you like the most? Why? Answer. I like last stanza because heart is very important organ and love by heart is very precious and love can change all the things. Last paragraph, last question. Try and translate the poem into your mother tongue. Refer Kannada summary if you want. Already ನಾನು ಕನ್ನಡದಲ್ಲಿ ನಾನು ಏನು ಮಾಡಿದ್ದೀನಿ, ನಿಮಗೆ ಸಮರಿಯನ್ನು ಕೊಟ್ಟಿದ್ದೀನಿ. ಅದನ್ನು ತಾವು ಏನು ಮಾಡ್ಬೋದಾಗಿತ್ತು, ಪದ್ಯದ ಸಾಲುಗಳನ್ನು ಹಾಗೆ ತಾವುಗಳನ್ನು ಬರೆದ್ರೆ ಸೊ ಖಂಡಿತವಾಗಿ ಇದರಲ್ಲಿ ಅಂಕಗಳನ್ನು ನಿಮಗೆ ಆ ತಿಳುವಳಿಕೆ ಆಗ್ತಿತ್ತು, ಆ ಕ್ವಶನ್ ಆನ್ಸರ್ ಸಹಿತ ಸೊಲ್ಯೂಷನ್ ಆಗ್ತಿತ್ತು. ಇಷ್ಟು ಒಂಬತ್ತನೇ ತರಗತಿಯವರಿಗೆ ಎರಡನೆಯ ಪದ್ಯ ಗ್ರೇಟ್ಫುಲ್ನೆಸ್ನಲ್ಲಿರ್ತಕ್ಕಂಥ ಇಂಗ್ಲೀಷ್ನ ಸಮರಿ, ಕನ್ನಡದ ಸಮರಿ ಜೊತೆಗೆ ಪಠ್ಯದಲ್ಲಿರ್ತಕ್ಕಂಥ ಕ್ವಶನ್ ಆನ್ಸರ್ಸ್ಗಳನ್ನು ನೋಡಿದ್ದೀವಿ. ಸೊ ತಮಗೆಲ್ರಿಗೂ ಕೂಡ ವಿಡಿಯೋ ಲೈಕ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ತಾವೆಲ್ಲರೂ ಕೂಡ ವಿಡಿಯೋವನ್ನು ಹೆಚ್ಚು ಲೈಕ್ ಮಾಡಬೇಕು. ನಿಮ್ಮ ಹೆಚ್ಚು ಗೆಳೆಯರಿಗೆ ನಿಮ್ಮ ಶಾಲೆಯ ವಾಟ್ಸಪ್ ಆಗಿರ್ಬೋದು, ಫ್ರೆಂಡ್ಸ್ ವಾಟ್ಸಪ್, ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಲಿಂಕ್ಗಳನ್ನು ಶೇರ್ ಮಾಡಲಿಕ್ಕೆ ಮರೆಯದಿರಿ. ಸೊ ನಮ್ಮದೇ ಒಂದು ಫೇಸ್ಬುಕ್ ಪೇಜ್ ಅದ study with PARASHURAM ಅಂತ, ಅದಕ್ಕೂ ಕೂಡ ಫಾಲೋ ಆಗಿ. ನಮ್ಮದೇ ಒಂದು ಇನ್ಸ್ಟಾ I D ಅದ study with PARASHURAM ಅಂತ, ಅದಕ್ಕೂ ಕೂಡ ತಾವುಗಳು ಫಾಲೋ ಆಗಿ. ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ study with PARASHURAM ಅಂತ, ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಕೊಟ್ಟಿದ್ದೀನಿ, ಅದಕ್ಕೂ ಕೂಡ ತಾವುಗಳು ಬಂದು ಜಾಯಿನ್ ಆಗೋದ್ರಿಂದ ಸೊ ನಿಮಗೆ ಭಾಳಷ್ಟು ಬೇಗನೆ ವಿಡಿಯೋಗಳ ಲಿಂಕ್ಗಳನ್ನು, ಪಿ ಡಿ ಎಫ್ ಫೈಲ್ಗಳನ್ನು ತಾವೇನು ಮಾಡ್ಬೋದು ಅಂದರೆ ಈಸಿಯಾಗಿ ಅಲ್ಲಿ ಪಡಿಬೋದು. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ತಾವೆಲ್ಲರೂ ಕೂಡ ವಿಡಿಯೋನ ವೀಕ್ಷಿಸಿದ್ದೀರಿ, ಸೊ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಬೆನಿಫಿಟ್ ಆಗ್ತದ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾನು ಹೊಸ ವಿಡಿಯೋದಲ್ಲಿ. ಹಿಂದಿನ ಪಾಠದ ವಿಡಿಯೋಗಳನ್ನು ನೋಡದೇ ಇದ್ದರೆ ನಿಮಗೆ ಈಗಾಗಲೇ ಎಂಡ್ ಸ್ಕ್ರೀನಲ್ಲಿ ಪ್ಲೇಲಿಸ್ಟ್ ಲಿಂಕ್ ಸಜೆಸ್ಟ್ ಆಗ್ತಾ ಇದೆ, ಅದನ್ನು ಸಹಿತ ಒತ್ತಿ ಹಿಂದಿನ ಎಲ್ಲ ಪಾಠದ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಬಾಯ್.